ನಮಸ್ಕಾರ ಎಲ್ಲರಿಗೂ, welcome to my channel. ನಾನಿವತ್ತು ಲಕ್ಷ್ಮೀ ಮುಖವಾಡವನ್ನು ಅಲಂಕಾರವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಸಾಲು ಸಾಲಾಗಿ ಹಬ್ಬಗಳು ಬರೋದ್ರಿಂದ ಇನ್ನೇನು ವರಮಹಾಲಕ್ಷ್ಮಿ ಕೂಡ ಹತ್ತಿರ ಬರ್ತಾ ಇದೆ. ಅದಕ್ಕಾಗಿ ಲಕ್ಷ್ಮೀ ಮುಖವಾಡವನ್ನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಅಲಂಕಾರನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಮುಖವಾಡಕ್ಕೆ ಫಸ್ಟು ಗಂಧವನ್ನು ಲೇಪನವನ್ನು ಮಾಡಿದ್ದೀನಿ. ಅದರ ಮೇಲೆ ಅರಿಶಿಣವನ್ನು ಹಚ್ತಾ ಇದ್ದೀನಿ. ಲಕ್ಷ್ಮಿ ಅಂದರೆ ಅಲಂಕಾರ ರೂಪಿಣಿ ಅಂತ ಹೇಳ್ಬೋದು. ನಾವು ಎಷ್ಟು ಅಲಂಕಾರ ಮಾಡಿದ್ರೂ ಕಡಿಮೆನೇ. ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಕೆನ್ನೆಗೆ ಗಂಧ ಮತ್ತು ಅರಿಶಿಣವನ್ನು ಹಚ್ಚಿದೆ. ಈಗ ಹಣೆ ಮೇಲೆ ಫಸ್ಟು ಗಂಧವನ್ನು ಹಚ್ಕೊಂಡ್ಬಿಟ್ಟು ಅದರ ಮೇಲೆ ಕುಂಕುಮವನ್ನು ಹಚ್ಕೋತೀನಿ. ಗಂಧ ಹಚ್ಚಿ ಮೇಲೆ ಕುಂಕುಮ ಹಚ್ಚೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ. ಸ್ಕಿಪ್ ಮಾಡ್ದೇ ನೋಡಿ ಸ್ನೇಹಿತರೆ, ನಾನು ತುಂಬ ಸಿಂಪಲ್ಲಾಗಿ ಲಕ್ಷ್ಮಿಗೆ ಯಾವ ರೀತಿಯಾಗಿ ಅಲಂಕಾರನ ಮಾಡೋದು ಅಂತ ಸಿಂಪಲ್ಲಾಗಿ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಮೇಲೆ ಅರಿಶಿಣವನ್ನು ಲೇಪನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ನಾನು ಮೂಗುತಿಗೆ ಕೂಡ ಹಣೆ ಬೊಟ್ಟು ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಮೂಗುತಿ ಕೂಡ, ಆಮೇಲೆ ಕಿವಿ ಓಲೆಗೂ ಅದನ್ನೇ ನಾನು ಹಾಕ್ತಾಯಿದ್ದೀನಿ. ಓಲೆಗಳಿದ್ದರೆ ಓಲೆಗಳು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಣೆ ಬೊಟ್ಟನ್ನು ಯೂಸ್ ಮಾಡಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಲಕ್ಷ್ಮಿ ಮುಖ. ಲಕ್ಷ್ಮಿ ಅಂದರೆ ಅಲಂಕಾರಿಕ ರೂಪಿಣಿ ಅಲ್ವಾ, ಹಾಗಾಗಿ ನಾನು ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ ನೋಡಿ. ಸಿಂಪಲಾಗಿ ಅಷ್ಟೇ ಚೆನ್ನಾಗಿ ಕಾಣಲಿ ಅಂತ ಸಿಂಪಲಾಗಿ ಹಾಕಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ನೋಡಿ. ನೋಡಿ ಈ ರೀತಿಯಾಗಿ ಮುಖವಾಡವನ್ನು ನಾನು ರೆಡಿ ಮಾಡಿದೆ. ಸಿಂಪಲ್ಲಾಗಿ ರೆಡಿ ಆಯಿತು. ನಾನು ಈ ಕಡೆ ಒಂದು ಚಿಕ್ಕದೊಂದು ಬಿಂದಿಗೆ ತೊಗೊಂಡಿದ್ದೀನಿ. ಅದರಲ್ಲಿ ನೀರು ಹಾಕಿಬಿಟ್ಟು ಕಳಸ ಅಂತೀವಲ್ವ, ಕಳಸನ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಕಳಸದಲ್ಲಿ ನೀರನ್ನು ತುಂಬ್ಕೊಂಡ್ಬಿಟ್ಟು ಅದರ ಮೇಲೆ ಒಂದು 5 ಬೊಟ್ಟು ನಾನು ಫಸ್ಟು ಗಂಧನ ಇಡ್ತಾಯಿದ್ದೀನಿ. ಗಂಧ ಇಟ್ಟಾದಮೇಲೆ ಅದರ ಮೇಲೆ ಅರಿಶಿನ ಮತ್ತು ಕುಂಕುಮನ ಇಡ್ತೀನಿ. 5 ಬೊಟ್ಟು ಇಡಬೇಕು. ಎಲ್ಲರಿಗೂ ಕಾಮನ್ನಾಗಿ ಪೂಜೆನ ಮಾಡ್ತಾ ಇರ್ತೀರ ಮನೆಯಲ್ಲಿ. ನಾನು ಯಾರಿಗೆ ಹೊಸದಾಗಿ ಪೂಜೆನ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ನಾನು ಯಾವ ರೀತಿಯಾಗಿ ಅಲಂಕಾರ ಸಿಂಪಲಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 5 ವೀಳ್ಯದೆಲೆನ ನಾನು ತಂಬಿಗೆಯಲ್ಲಿ ಇಡ್ತಾ ಇದ್ದೀನಿ. ಎಲೆ ಇಟ್ಟು ಅದು ಎಲೆ ಮೇಲೆ ಕಾಯಿನ ಇಟ್ಬಿಟ್ಟು ಕಾಯಿಗೆ ಲಕ್ಷ್ಮೀ ಮುಖವನ್ನು ಇಡ್ತಾ ಇದ್ದೀನಿ ನೋಡಿ. ನಾನು ಲಕ್ಷ್ಮೀದು ತಾಳಿ ಕೂಡ ಹಾಕ್ತಾ ಇದ್ದೀನಿ ನೋಡಿ.
ಅರಿಶಿನ ಬೇರು ಕೂಡ ನಾನು ಹಾಕ್ತಾಯಿದ್ದೀನಿ, ಅರಿಶಿನ ಕೊಂಬು. ಈಗ ಹೂವಿಂದ ಅಲಂಕಾರ ಮಾಡ್ತಾಯಿದ್ದೀನಿ. ಸಿಂಪಲಾಗಿ, ಜಾಸ್ತಿ ಆಡಂಬರವೇನಿಲ್ಲ, ಸಿಂಪಲಾಗಿ ನಾನು ಅಲಂಕಾರ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅಲಂಕಾರ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂದರೆ, ನಾನು ಗುಲಾಬಿ ಹೂಗಳಿಂದ ಅಲಂಕಾರನ ಮಾಡ್ತಾಯಿದ್ದೀನಿ. ಎಲ್ಲರೂ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಾನು ಗುಲಾಬಿಗಳನ್ನ ಇಟ್ಟು ಮೇಲೆ ಒಂದು ಚೆಂಡು ಹೂವನ್ನ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ರೆಡ್ಡು, ಗ್ರೀನು ಮತ್ತು ಯೆಲ್ಲೋ ಕಲರಲ್ಲಿ ದೇವಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ನೋಡಿ, ಸಿಂಪಲ್ಲಾಗಿ ನಾನು ಯಾವ ರೀತಿಯಾಗಿ ಲಕ್ಷ್ಮೀ ಪೂಜೆನ ಮಾಡೋದು ಅಂತ, ಲಕ್ಷ್ಮೀ ಪೂಜೆ ಅಂದರೆ ಕಳಸಕ್ಕೆ ಯಾವ ರೀತಿಯಾಗಿ ಅಲಂಕಾರನ ಮಾಡೋದು ಅಂತ ನಾನು ತಿಳಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.